ಹಾಯ್ ಹಲೋ ಸ್ನೇಹಿತರೆ, ದಿನಕ್ಕೊಂದು ಕಥೆಗೆ ಸ್ವಾಗತ. The power of silence. Joe 75 ವರ್ಷ ವಯಸ್ಸಿನ ವೃದ್ಧ. ಅವನು ತುಂಬಾ ಸಂತೋಷದಿಂದ ವಾಸಿಸುತ್ತಿದ್ದನು ಮತ್ತು ಸುಂದರವಾದ ಕುಟುಂಬವನ್ನು ರಚಿಸಿದನು. ಅವರ ಮಕ್ಕಳು ಬೆಳೆದರು ಮತ್ತು ಉತ್ತಮ ವೃತ್ತಿಜೀವನ ಮತ್ತು ಭವಿಷ್ಯವನ್ನು ಬೆನ್ನಟ್ಟಲು ವಿವಿಧ ನಗರಗಳಿಗೆ ತೆರಳಿದರು. ಅವರು ತಮ್ಮ ಮೃತ ಹೆಂಡತಿಯ ನೆನಪುಗಳನ್ನು ಹೊತ್ತು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ಜೋಗೆ 4 ಮೊಮ್ಮಕ್ಕಳು ಇದ್ದರು ಮತ್ತು ಅವರು ತಮ್ಮ ರಜಾದಿನಗಳನ್ನು ಅವನನ್ನು ಭೇಟಿ ಮಾಡುತ್ತಿದ್ದರು. ಮತ್ತು ಅದು ರಜೆಯ ಸಮಯವಾಗಿತ್ತು ಮತ್ತು ಜೋ ತನ್ನ ಮೊಮ್ಮಕ್ಕಳ ಆಗಮನಕ್ಕಾಗಿ ಕುತೂಹಲದಿಂದ ಕಾಯುತ್ತಿದ್ದನು. ಅವರು ಮಕ್ಕಳಿಗಾಗಿ ತಮ್ಮ ಮನೆಯನ್ನು ಸಿದ್ಧಪಡಿಸುತ್ತಿದ್ದರು, ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದರು, ತೋಟವನ್ನು ಕತ್ತರಿಸುತ್ತಿದ್ದರು, ಗೃಹೋಪಯೋಗಿ ವಸ್ತುಗಳನ್ನು ಮರುಹೊಂದಿಸುತ್ತಿದ್ದರು, ಮಕ್ಕಳಿಗೆ ನೆಚ್ಚಿನ ಆಹಾರಗಳು, ಉಡುಪುಗಳನ್ನು ಖರೀದಿಸುತ್ತಿದ್ದರು. ಬಿಡುವಿಲ್ಲದ ವ್ಯವಸ್ಥೆಗಳಲ್ಲಿ ಅವರು ತಮ್ಮ ನೆಚ್ಚಿನ ಗಡಿಯಾರವನ್ನು ಕಳೆದುಕೊಂಡರು. ಹಳೆಯ ಗಡಿಯಾರವು ಅವರ ಮೊದಲ ಮಗು ಜನಿಸಿದಾಗ ಅವರ ಮೃತ ಪತ್ನಿಯಿಂದ ಗಡಿಯಾರವನ್ನು ಉಡುಗೊರೆಯಾಗಿ ನೀಡಲಾಯಿತು. ಜೋ ಗಡಿಯಾರವನ್ನು ಅಮೂಲ್ಯವಾಗಿಟ್ಟನು ಮತ್ತು ಅವನ ಹೆಂಡತಿಯ ಮರಣದ ನಂತರ ಅದು ಅವನ ಏಕೈಕ ಸಂಗಾತಿಯಾಗಿತ್ತು. ಅವನು ಗಡಿಯಾರ ಕಾಣೆಯಾಗಿರುವುದನ್ನು ಮರೆತನು ಮತ್ತು ಮಕ್ಕಳನ್ನು ಮನೆಯಲ್ಲಿ ಸ್ವಾಗತಿಸಲು ಸಂತೋಷಪಟ್ಟನು. ಮರುದಿನವೇ ಅವನು ಸ್ನಾನ ಮಾಡಲು ಹೊರಟಾಗ ಗಡಿಯಾರ ಕಾಣೆಯಾಗಿದೆ ಎಂದು ಅವನಿಗೆ ನೆನಪಾಯಿತು. ಅವನು ಕೊಟ್ಟಿಗೆಯಲ್ಲಿ ವಸ್ತುಗಳನ್ನು ಜೋಡಿಸುವಾಗ ಗಡಿಯಾರವನ್ನು ಕೊನೆಯದಾಗಿ ನೋಡಿದನು. ಅವರು ಆಘಾತಕ್ಕೊಳಗಾದರು ಮತ್ತು ತುಂಬಾ ಅಸಮಾಧಾನಗೊಂಡರು. ಅವನ ಮೊಮ್ಮಕ್ಕಳು ಅವನು ಏಕೆ ಮಂಕಾಗಿದ್ದಾನೆ ಎಂದು ಕೇಳಿದರು ಮತ್ತು ಅವನಿಗೆ ಏನು ತೊಂದರೆ ನೀಡಿತು ಎಂದು ಕೇಳಿದರು. ಜೋ ಹೇಳಿದರು, ಪ್ರಿಯ ಮಕ್ಕಳೇ, ನಾನು ಹೊಂದಿದ್ದ ಮತ್ತು ನನ್ನ ಜೀವನದಲ್ಲಿ ಪಡೆದ ಅತ್ಯಂತ ಅಮೂಲ್ಯವಾದ ಗಡಿಯಾರವನ್ನು ನಾನು ಕಳೆದುಕೊಂಡಿದ್ದೇನೆ. ಇದನ್ನು ನಿಮ್ಮ ಅಜ್ಜಿ ಉಡುಗೊರೆಯಾಗಿ ನೀಡಿದರು ಮತ್ತು ಮನೆಯನ್ನು ಸ್ವಚ್ಛಗೊಳಿಸುವಾಗ ನಾನು ಅದನ್ನು ಕಳೆದುಕೊಂಡೆ. ನಾನು ನನ್ನ ಹೃದಯವನ್ನು ಕಳೆದುಕೊಂಡಿದ್ದೇನೆ ಎಂದು ನಾನು ಭಾವಿಸುತ್ತೇನೆ. ಜೋ ಕಣ್ಣೀರು ಹಾಕುತ್ತಿದ್ದನು ಮತ್ತು ಮಕ್ಕಳು ಅವನಿಗಾಗಿ ಗಡಿಯಾರವನ್ನು ಹುಡುಕುವುದಾಗಿ ಭರವಸೆ ನೀಡಿದರು. ಒಬ್ಬ ಮೊಮ್ಮಗಳು ಕೇಳಿದಳು, ಅಜ್ಜ, ಗಡಿಯಾರ ಕಾಣೆಯಾಗುವ ಮೊದಲು ನೀವು ಅದನ್ನು ಕೊನೆಯದಾಗಿ ನೋಡಿದಾಗ ನಿಮಗೆ ನೆನಪಿದೆಯೇ? ಜೋ ಹೇಳಿದರು, ನಾನು ಕೊಟ್ಟಿಗೆಯನ್ನು ಸ್ವಚ್ಛಗೊಳಿಸುತ್ತಿದ್ದಾಗ ಎಂದು ನಾನು ಊಹಿಸುತ್ತೇನೆ. ಮಕ್ಕಳು ಕೊಟ್ಟಿಗೆಯಲ್ಲಿ ಗಡಿಯಾರವನ್ನು ಹುಡುಕಲು ನಿರ್ಧರಿಸಿದರು. ಕೊಟ್ಟಿಗೆಯು ತ್ಯಾಜ್ಯ ವಸ್ತುಗಳು, ಪುಸ್ತಕಗಳು, ಚೂರುಗಳು, ಮುರಿದ ಪೀಠೋಪಕರಣಗಳು ಇತ್ಯಾದಿಗಳಿಂದ ತುಂಬಿತ್ತು. ಜೋ ಮತ್ತು ಸೇವಕನ ಸಹಾಯದಿಂದ ಮಕ್ಕಳು 2 ಗಂಟೆಗಳಿಗಿಂತ ಹೆಚ್ಚು ಕಾಲ ಹುಡುಕಿದರು, ಆದರೆ ಅದು ಸಿಗಲಿಲ್ಲ. ಜೋ ಸಂಪೂರ್ಣವಾಗಿ ಛಿದ್ರಗೊಂಡನು ಮತ್ತು ಏನನ್ನೂ ಕಂಡುಹಿಡಿಯಲು ಸಾಧ್ಯವಾಗದ ಕಾರಣ ಹುಡುಕುವುದನ್ನು ನಿಲ್ಲಿಸುವಂತೆ ಮಕ್ಕಳನ್ನು ಕೇಳಿದನು.
ಮಕ್ಕಳು ಸಹ ತುಂಬಾ ದುಃಖಿತರಾಗಿದ್ದರು ಮತ್ತು ಅಜ್ಜನನ್ನು ಸಂತೈಸಿದರು. ಒಬ್ಬ ಮೊಮ್ಮಗ ಮತ್ತೆ ಕೊಟ್ಟಿಗೆಗೆ ಹೋದನು ಮತ್ತು ಜೋ ಮತ್ತೆ ಅಲ್ಲಿಗೆ ಏಕೆ ಹೋಗುತ್ತಿದ್ದಾನೆ ಎಂದು ಕೇಳಿದನು. ತನ್ನನ್ನು ಹಿಂಬಾಲಿಸಬೇಡಿ ಮತ್ತು ಮೌನವಾಗಿರಿ ಎಂದು ಪುಟ್ಟ ಹುಡುಗ ಇತರರನ್ನು ವಿನಂತಿಸಿದನು. ಇತರರು ಸ್ವಲ್ಪ ಆಶ್ಚರ್ಯಪಟ್ಟರು. ಅವರು ಇನ್ನೂ ಅವರು ಹೇಳಿದ್ದನ್ನು ಅನುಸರಿಸಿದರು. ಪುಟ್ಟ ಹುಡುಗ ಕೊಟ್ಟಿಗೆಗೆ ಹೋಗಿ ಮೌನವಾಗಿ ಕುಳಿತನು. ಇತರ ಮಕ್ಕಳು ಅವನನ್ನು ತಲುಪಿ ಅವನು ಏನು ಮಾಡುತ್ತಿದ್ದಾನೆ ಎಂದು ಕೇಳಿದನು ಮತ್ತು ಚಿಕ್ಕ ಹುಡುಗ ಶಬ್ದ ಮಾಡದಂತೆ ಕೇಳಿದನು. ಅವರು ಸುಮಾರು 15 ನಿಮಿಷಗಳ ಕಾಲ ಅಲ್ಲಿ ಕುಳಿತು ನಂತರ ತಮ್ಮ ಅಜ್ಜನ ಬಳಿಗೆ ಧಾವಿಸಿದರು. ಹೌದು, ಅವನು ಗಡಿಯಾರವನ್ನು ತೆಗೆದುಕೊಂಡು ಸಂತೋಷದಿಂದ ಜೋಗೆ ಕೊಟ್ಟನು. ಅವನು ಆಶ್ಚರ್ಯಚಕಿತನಾದನು ಮತ್ತು ಅದನ್ನು ಹೇಗೆ ಕಂಡುಹಿಡಿಯಲು ಸಾಧ್ಯವಾಯಿತು ಎಂದು ಕೇಳಿದನು. ಪುಟ್ಟ ಹುಡುಗ ಉತ್ತರಿಸಿದನು, ನಾನು ಶಬ್ದ ಮಾಡದೆ ಅಲ್ಲಿ ಕುಳಿತೆ ಮತ್ತು ಕೊಟ್ಟಿಗೆ ತುಂಬಾ ಮೌನವಾಗಿತ್ತು. ಕೆಲವು ನಿಮಿಷಗಳ ನಂತರ ನಾನು ಟಿಕ್ ಟಿಕ್ ಶಬ್ದವನ್ನು ಕೇಳಿದೆ ಮತ್ತು ಗಡಿಯಾರವನ್ನು ಕಂಡುಕೊಂಡೆ. ಇದು ಮೌನದ ಶಕ್ತಿ. ನಾವು ಶಾಂತವಾಗಿದ್ದರೆ ನಾವು ಪರಿಹಾರವನ್ನು ಬಹಳ ಸುಲಭವಾಗಿ ಕಂಡುಹಿಡಿಯಬಹುದು. ಈ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿದ್ದೀರಿ? ನಿಮ್ಮ ಕಮೆಂಟ್ಗಳ ಮೂಲಕ ನೀವು ನಮಗೆ ತಿಳಿಸಬೇಕು. ಈ ಕಥೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಭಾವನಾತ್ಮಕ ಹೃದಯಸ್ಪರ್ಶಿ ಕಥೆಗಳು ನಮಗೆ ಕೇಳಲು ನಮಗೆ ಚಂದಾದಾರರಾಗಿ. Thank you.